ನಮಸ್ಕಾರ. ಹೆತ್ತ ತಂದೆ ತಾಯಿಗಳಿಗೆ, ಎಸ್ಪೆಷಲಿ ನಿಮ್ಮ ಮಕ್ಕಳು ಈ ರಾಶಿ ನಕ್ಷತ್ರದಲ್ಲೇನಾದರೂ ಇದ್ಬಿಟ್ರೆ ಅಬ್ಬಬ್ಬ ರಾಕ್ಷಸರೇ ಕಣ್ರಿ. ವಿಲ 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 ಅಂತ ವಿಪರೀತ ಕಾಟ ಕೊಟ್ಬಿಡ್ತಾರೆ, ತೊಂದರೆ ಕೊಟ್ಬಿಡ್ತಾರೆ, ವಿಪರೀತ ಕಾಟ. ಬಾಯಿಗಳು ಬೊಂಬಾಯಿ, ಹೇಳಿದ ಮಾತು ಕೇಳಲ್ಲ, ಹಠ ಹಠ ಹಠ, ಇವ್ರು ಹೇಳಿದ ಮಾತೇ ಕೇಳಬೇಕು. ಸಿಕ್ಕಾಬಟ್ಟೆ ಸಿಟ್ಟು, ಕೋಪ, ಹಠ ಅಂದರೆ ಹೇಳ್ಬಾರ್ದು. ಓದ್ಕೊಳ್ರು ಅಂದರೆ ನಾನು ಓದಲ್ಲ ಅಂತಾರೆ, ಟ್ಯೂಷನ್ಗೆ ಹೋಗ್ರಿ ಅಂದರೆ ನಾನು ಹೋಗಲ್ಲ ಅಂತಾನೆ, ನಾನು ಸ್ಕೂಲ್ಗೆ ಹೋಗಲ್ಲ ಅಂತಾನೆ, ಕಾಲೇಜ್ಗೆ ಹೋಗಲ್ಲ ಅಂತಾನೆ, ಹೋಮ್ವರ್ಕ್ ಮಾಡ್ಕೊಳಲ್ಲ ಅಂತಾನೆ, ಟ್ಯೂಷನಿಗೆ ಸೇರಿಸಿದ್ರೆ ಎತ್ಲಾಗೋ ಹೋಗ್ಬಿಡ್ತಾನೆ. ಸ್ಕೂಲುಗಳಲ್ಲಿ ಕಾಲೇಜುಗಳಲ್ಲಿ ಬರೀ ಕಂಪ್ಲೇಂಟು. ತಂದೆ ತಾಯಿ ಅಂತೂ ಈ ರಾಶಿ ನಕ್ಷತ್ರದ ಮಕ್ಕಳಿಗೆ ಮಕ್ಕಳು ನೋಡ್ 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 ನೋಡಿ ಹೈರಾಣಾಗ್ಬಿಟ್ಟಿರ್ತಾರೆ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎಸ್ಪೆಷಲಿ ನಿಮ್ಮ ಮಕ್ಕಳೇನಾದರೂ 19ನೇ ತಾರೀಕು ಹುಟ್ಟಿದರೆ, 19/19 ಡೇಟ್ನಲ್ಲಿ ಏನಾದರೂ ನಿಮ್ಮ ಮಕ್ಕಳು ಹುಟ್ಟಿದರೆ ಮುಗ್ದೋಯ್ತು ಕತೆ. ಅದರಲ್ಲೂ ಈ ಎಸ್ಪೆಷಲಿ ಜಾತಕದಲ್ಲಿ ಈ ಮೇಷ ಲಗ್ನ, ಸಿಂಹ ಲಗ್ನ, ಧನುರ್ಲಗ್ನ, ವೃಶ್ಚಿಕ ಲಗ್ನ, ವೃಷಭ ಲಗ್ನ, ಇನ್ನು ಮೀನ ಲಗ್ನದಲ್ಲಿ ಏನಾದರೂ ಹುಟ್ಟಿದ್ರೆ ನಿಮ್ಮ ಮಕ್ಕಳು, ಇವ್ರಿಗೇನಾದರೂ ಈ ರಾಹು ದಶೆ, ಗುರು ದಶೆ, ಶನಿ ದಶೆ, ಬುಧ ದಶೆ, ಕೇತು ದಶೆ, ಶುಕ್ರ ದಶ ಏನಾದರೂ ನಡೀತಿದ್ರೆ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಅಪ್ಪ ಅಮ್ಮನ ಮಾತು ಕೇಳದೇ ಇಲ್ಲ. ಹಠ ಅಂದರೆ ಹಠ, ಸಿಟ್ಟು ಕೋಪ ಹಠ, ಮಾತು ಮಾತಿಗೆ ಸಿಟ್ಟು ಕೋಪ, ಅದು ಕೊಡಿಸು ಇದು ಕೊಡಿಸು, ಇದು ಬೇಕು ಅದು ಬೇಕು, ನಾನು ಆಟ ಆಡೋಕೆ ಹೋಗಬೇಕು, ನಾನು ಊಟ ಮಾಡಲ್ಲ, ನನಗೆ ಸ್ನ್ಯಾಕ್ಸ್ ಬೇಕು, ಅದು ಬೇಕು, TV ನೋಡ್ಕೊಂಡು ಕುತ್ಕೊಳೋದು, ಮೊಬೈಲ್ ನೋಡ್ಕೊಳೋದು, ಗೇಮ್ಸುಗಳಾಡೋದು, ಹೊರಗಡೆ ಆಟದ ಕಡೆ ಗಮನ, ಓದೋದಿಲ್ಲ ಒಂದು. ಎರಡನೇದು ಸಿಟ್ಟು ಕೋಪ ಹಠ, ತಂದೆ ತಾಯಿ ಅಂತೂ ಸಾಕಾಗ್ಬಿಟ್ಟಿರ್ತಾರೆ. ಎಸ್ಪೆಷಲಿ 19ನೇ ತಾರೀಕು ಈ ಡೇಟ್ನಲ್ಲಿ ಹುಟ್ಟಿ, ಈ ಎಸ್ಪೆಷಲಿ ಈ ಲಗ್ನದಲ್ಲಿ ಇದ್ದವು, ಈ ಎಸ್ಪೆಷಲಿ ಈ ನಾನು ಹೇಳಿದ್ನಲ್ಲ ಈ ದಶಾದಲ್ಲೇನಾದರೂ ಈ 1ನೇ ಮನೆ, 3ನೇ ಮನೆ, 2ನೇ ಮನೆ, 3ನೇ ಮನೆ, 5ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ ಏನಾದರೂ ಬಂದ್ಬಿಟ್ರೆ ಮುಗಿದೋಯ್ತು. 100ಕ್ಕೆ ಖಂಡಿತವಾಗ್ಲೂ 30 to 40% of the ಮಕ್ಕಳು, 100ಕ್ಕೆ 30 to 40% of the peoples ಮಕ್ಕಳು ಹೆತ್ತ ತಂದೆ ತಾಯಿ ಮಾತು ಕೇಳೋದೇ ಇಲ್ಲ. ಹಠ ಅಂದರೆ ಹಠ, ಅದರಲ್ಲೂ ಈ ಗಂಡು ಮೂಲ ನಕ್ಷತ್ರಗಳು ಅಂತೀವಿ. ಮೇಷರಾಶಿ ಅಶ್ವಿನಿ ನಕ್ಷತ್ರ, ಸಿಂಹರಾಶಿ ಮಘ ನಕ್ಷತ್ರ, ಧನುರ್ರಾಶಿ ಮೂಲ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಮೀನರಾಶಿ ರೇವತಿ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಹೇಳ್ತಿದ್ದೀನಲ್ಲ, ಹೇಳಬಾರ್ದಂದ್ರೆ ಹೇಳಬಾರ್ದು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಿಟ್ಟು, ಕೋಪ, ಹಠ ಅಂತಂದರೆ ಹೇಳಬಾರ್ದು ಬಿಡಿ. ಈ ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಅಬ್ಬ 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 ಅಬ್ಬ, ತಂದೆ ತಾಯಿಗಳಂತೂ ಸಾಕು ಸಾಕು ಹೋಗ್ಬಿಡ್ತಾರೆ. ಯಾವ ವಿಚಾರದಲ್ಲೂ ಹೇಳಿದ ಮಾತೇ ಕೇಳಲ್ಲ. ಇವಂದು ಹೆಂಗಪ್ಪ ಭವಿಷ್ಯ, ಇವಳದು ಹೆಂಗಪ್ಪ ಭವಿಷ್ಯ, ಮುಂದೆ ಏನು ಮಾಡ್ಕಂತಾಳಪ್ಪ ಅಂತ ಎಷ್ಟೋ ಕೇಸಸ್ ನೋಡಿದ್ದೀನಿ. ಮದುವೆ ಆದಮೇಲೆ ಡೈವರ್ಸುಗಳಾಗಿರೋದು, ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಎರಡೆರಡು ಮದುವೆಗಳು. ಅದು ಹೇಳಬಾರ್ದು. 100ಕ್ಕೆ 30 to 40% of the peoples ಈ ಡೇಟ್ನಲ್ಲಿ, ಎಸ್ಪೆಷಲಿ ಈ ಲಗ್ನದಲ್ಲಿ, ಎಸ್ಪೆಷಲಿ ಈ ದಶಾದಲ್ಲಿ ಈ ಕಾಂಬಿನೇಷನ್ಸ್ಗಳು ಬಂದಾಗ ಮತ್ತು ಈ ರಾಶಿ ನಕ್ಷತ್ರದವರಿಗೆ ಹಬ್ಬಬ್ಬ ಭಗವಂತನೇ ಕಾಪಾಡಬೇಕು. ನಮಸ್ಕಾರ.